Hi, welcome welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ದಿನ ಬಂದುಬಿಟ್ಟು ಶನಿವಾರ ಮತ್ತು ಭಾನುವಾರದ vlog ಆಗಿರುತ್ತೆ. ಇವತ್ತು ನಾನು ಮಾರ್ನಿಂಗ್ ಶನಿವಾರ ಬೇಗ ಎದ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಇವತ್ತು ಶನಿವಾರ ಆಗಿರೋದ್ರಿಂದ ಮಾರ್ನಿಂಗ್ ನಾನು ಫೈವ್ಗೆ ಎದ್ಬಿಟ್ಟು ಪೂಜೆಗೆಲ್ಲ ನಾನು ಇಲ್ಲಿ ದೇವ್ರ ಸಾಮಾನ ತೊಳ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನಾನು day before already one week ಆಗಿತ್ತು. ಸೊ ಹಾಗಾಗಿ ಪೂಜೆ ಸಾಮಾನೆಲ್ಲ ತೊಳ್ಕೊಂಡ್ಬಿಟ್ಟು ಪೂಜೆ ಮಾಡ್ಕೊಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತಿನ ದಿನ ಬಂದುಬಿಟ್ಟು ಸ್ಪೆಷಲ್ ಆಗಿರುತ್ತೆ ನನಗೆ. ಸೊ ಹಾಗಾಗಿ ನೀವು ನೀವು ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡ್ದಲೆ ನೋಡಿ. ಇಲ್ಲಿ ನಾನು ಆಚೆ ಎಲ್ಲ ನಾನು ಹೊಸ್ಲೆಲ್ಲ ರೆಡಿ ಮಾಡಿಕೊಂಡು ನಾನಿಲ್ಲಿ ರಂಗೋಲಿ ಎಲ್ಲ ಹಾಕ್ಕೊತಾ ಇದ್ದೀನಿ. ಹೊಸ್ಲೆಲ್ಲ ನಾನು ರೆಡಿ ಆದ ನಂತರ ನಾನಿಲ್ಲಿ ಆಚೆ ನಾನು ರಂಗೋಲಿ ಬಿಟ್ಕೊಂಡಿರಲಿಲ್ಲ. ಸೊ ಹಾಗಾಗಿ ಆಚೆನೂ ನಾನು ರಂಗೋಲಿ ಹಾಕ್ಕೊತಾ ಇದ್ದೀನಿ. ನನಗೇನಂದರೆ ರಂಗೋಲಿ ಈ ಥರ ಚುಕ್ಕಿ ರಂಗೋಲಿ ಬಿಟ್ಬಿಡ್ತೀನಿ, ಬಟ್ ಏನಂದರೆ ಆ ಎಳೆ ರಂಗೋಲಿ ಎಲ್ಲ ಸ್ವಲ್ಪ ಕಷ್ಟ. ಸೊ ಹಾಗಾಗಿ ಬಿಟ್ಕೊತಾ ಇದ್ದೀನಿ. ನನಗೆ ಅದು ಸ್ವಲ್ಪ ರಂಗೋಲಿ ಎಲ್ಲ ಬಿಡೋದು ಸ್ವಲ್ಪ ಕಡಿಮೆನೇ. ನನಗೆ ಯಾವ ಥರ ಬರುತ್ತೋ ಆ ಥರ ಬಿಟ್ಕೊತಾ ಇದ್ದೀನಿ. ನೋಡಿ ಯಾವ ಥರ ಅಡ್ಜಸ್ಟ್ ಮಾಡ್ಕೊ ಮಾಡ್ತಾ ಇದ್ದೀನಿ. ಬಟ್ ಚೆನ್ನಾಗೇ ಬಂತು, it's okay, ಚೆನ್ನಾಗೇ ಬಂತು. ಮತ್ತು ಅದಾದ ನಂತರ ಹೊರಗಡೆ ಎಲ್ಲ ರಂಗೋಲಿ ಬಿಟ್ಬಿಟ್ಟು ಒಳಗಡೆ ಎಲ್ಲ ಪೂಜೆಗೆಲ್ಲ ಆಲ್ರೆಡಿ ರೆಡಿ ಮಾಡಿದ್ದೆ. ಇನ್ನೇನು ಮಾರ್ನಿಂಗ್ ಆಲ್ರೆಡಿ ನಾನು ಫೈವ್ಗೆ ಎದ್ದಿದ್ದೆ. ಪೂಜೆ ಸಾಮಾನೆಲ್ಲ ತೊಳೆದು ಪೂಜೆಗೆಲ್ಲ ರೆಡಿ ಮಾಡೋ ಅಷ್ಟೊತ್ತಿಗೆ ಆ ಫೈವ್ ಫಾರ್ಟಿ ಫೈವ್ ಸಿಕ್ಸೇ ಆಗೋಗ್ಬಿಟ್ಟಿತ್ತು. ಬೆಳಗ್ಗೆ ಬೆಳಕು ಹಾಗೇ ಬಿಡ್ತು. ಮತ್ತು ಅದಾದ ನಂತರ ನಾನಿಲ್ಲಿ ಪೂಜೆ ಮಾಡ್ಕೊತಾ ಇದ್ದೀನಿ. ಇವತ್ತಿನ ದಿನ ಬಂದುಬಿಟ್ಟು ನನಗೆ ಸ್ಪೆಷಲ್ ಏನಂದರೆ, ನಾನು ಈ ನನ್ನ ದಿನ ಇವತ್ತು ಹುಟ್ಟಿದ ದಿನ.
ಪೂಜೆ ಮಾ.
ಸೊ ಹಾಗಾಗಿ ನಾನು ಪೂಜೆ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಮಾರ್ನಿಂಗ್ ನಾನು ಪೂಜೆ ಮುಗಿಸ್ಕೊಂಡ್ರೆ ನನ್ನ ಡೇ ನಾನು ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡ್ಕೋಬೋದು. ಸೊ ಹಾಗಾಗಿ ಪೂಜೆ ಎಲ್ಲ ಮಾಡಿಕೊಂಡೆ ನಾನು ಸಮಾಧಾನವಾಗಿ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡೆ. ದೇವ್ರನ್ನ ನಾನು ತೃಪ್ತಿಯಿಂದ ಪೂಜೆ ಮಾಡಿಬಿಟ್ಟು ದೇವ್ರನ್ನ ಕೇಳಿಕೊಂಡೆ. ಅದಾದ ನಂತರ ಇನ್ನೇನು ಪೂಜೆ ಎಲ್ಲ ಮುಗಿಸ್ಕೊಂಡೆ. ತುಂಬ ನನಗೆ ಸಮಾಧಾನಾಗಿ ಪೂಜೆ ಮುಗಿಸ್ಕೊಂಡೆ, ತುಂಬ ಖುಷಿ ಆಯಿತು. ಅದಾದ ನಂತರ ನಾನಿಲ್ಲಿ ಟಿಫನ್ಗೆ ಏನಾದರೂ ಸಿಂಪಲಾಗಿ ಪುಳಿಯೋಗರೆ ಮಾಡ್ಕೊಳ್ಳೋಣ ಅಂತ ಅದಕ್ಕೆ ಬಂದುಬಿಟ್ಟು ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಫ್ರೈ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ನಂತರ ನಾನಿಲ್ಲಿ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಕರಿಬೇವು ಫ್ರೈಗೆ ಆ್ಯಡ್ ಮಾಡಿಬಿಟ್ಟು ಅಯ್ಯಂಗಾರ್ ಪೌಡ್ರನ್ನ ಆ್ಯಡ್ ಮಾಡಿದ್ರೆ ಪುಳಿಯೋಗರೆ is ready. ಎಷ್ಟು ಸಿಂಪಲ್ ಅಲ್ವಾ? ಮತ್ತು ಇನ್ನೇನು ಪುಳಿಯೋಗರೆ ಗೊಜ್ಜು ಹಾಗೆ ಹೋಯ್ತು. ನಾನು ಟಿಫನ್ ಏನಂದರೆ ಈ ಥರ ಲೈಟಾಗಿ ಮಾಡ್ಕೊತೀನಿ ಟೈಮ್ ಆಗಿದ್ದರೆ.
ಈ ಟೈಮ್ ಆಗಿಲ್ಲ ಅಂದರೆ ಏನಾದರೂ ಬೇರೆ ಮಾಡ್ಕೋಬೋದು, ಬಟ್ ಟೈಮ್ ಆಗಿದ್ದರೆ ಈ ಥರ ಮಾಡಿಕೊಂಡ್ರೇ ಬೇಗ ನನ್ನ ಕೆಲಸ ಎಲ್ಲ ಆಗೋದು, ಸ್ಕೂಲಿಗೆ ಬೇಗ ಹೋಗ್ಬೋದು. ಟಿಫನ್ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋ ಥರ ಇದ್ದರೆ, ಜಾಸ್ತಿ ಟೈಮ್ ಇಡೋ ಅಂಥ ಟಿಫನ್ ಮಾಡಿದರೆ ಸ್ವಲ್ಪ ಅದು ಲೇಟಾಗಿ ಹೋಗ್ಬಿಡುತ್ತೆ. ಈ ಥರ ಮಾಡ್ಕೊಳೋದ್ರಿಂದ ನನಗೆ ಟೈಮು ಮ್ಯಾನೇಜ್ ಮಾಡ್ಕೋಬೋದು, ಸ್ವಲ್ಪ ಲೈಟಾಗಿ ಮಾಡ್ಕೊಳೋದ್ರಿಂದ. ಮತ್ತು ಇಲ್ಲಿ ನಾನಿಲ್ಲಿ ಪುಳಿಯೋಗರೆಗೆ ಲಾಸ್ಟಿಗೆ ಕೊತ್ತಂಬರಿ ಆ್ಯಡ್ ಮಾಡ್ತಾಯಿದ್ದೀನಿ. ತುಂಬ ಇನ್ನೇನು ಪುಳಿಯೋಗರೆ ಆಗೇ ಹೋಯಿತು. ನಾನೇನಂದರೆ ಯಾವಾಗಲೂ ಏನಾದರೂ ಈ ಥರ ಬರ್ಡೇಸ್ ಆ ಥರ ಎಲ್ಲ ಇದ್ದರೆ ನಾನೇನಾದರೂ ಸ್ವೀಟ್ ಮಾಡೇ ಮಾಡ್ತೀನಿ ಮನೇಲಿ ಬಂದುಬಿಟ್ಟು. ಇವತ್ತು ನನ್ನ ಬರ್ಡೇ ಆಗಿರೋದ್ರಿಂದ ಏನಾದರೂ ಮಾಡೋಣ ಸ್ವೀಟ್ ಏನಾದರೂ ಅಂತ. ಸೊ ಹಾಗಾಗಿ ನಾನಿಲ್ಲಿ ಸ್ವೀಟ್ ಪೊಟ್ಯಾಟೊಯಿಂದ ಸ್ವಲ್ಪ ಏನಂದರೆ ಹಲ್ವ ಥರ ಮಾಡ್ತಾಯಿದ್ದೀನಿ. ಬಟ್ ಮಾಡಿದೆ ಚೆನ್ನಾಗಿ ಬಂದಿತ್ತು ಹಲ್ವ ಬಂದುಬಿಟ್ಟು. ಮತ್ತು ನಾನಿಲ್ಲಿ ಅದು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ನಾನಿಲ್ಲಿ ಇದು ಬಾಯ್ಲ್ ಮಾಡಿ ಸಪ್ರೇಟಾಗಿ ಎತ್ತಿಟ್ಕೊಂಡು ಈ ಥರ ಸ್ಮ್ಯಾಶ್ ಮಾಡಿ ಎತ್ತಿಟ್ಟಿದ್ದೀನಿ. ಅದಕ್ಕೆ ನಾನಿಲ್ಲಿ ಫ್ರೈ ಪ್ಯಾನ್ ಇಟ್ಟಿದ್ದೀನಿ. ಒನ್ ಟೇಬಲ್ ಸ್ಪೂನಷ್ಟು ಸ್ವಲ್ಪ ತುಪ್ಪ ಆ್ಯಡ್ ಮಾಡಿಬಿಟ್ಟು ದ್ರಾಕ್ಷಿ ಮತ್ತು ಗೋಡಂಬಿನ ಸಪ್ರೇಟಾಗಿ, ಬಾದಾಮಿನ ಸಪ್ರೇಟಾಗಿ ಫ್ರೈ ಮಾಡಿ ಎತ್ತಿಟ್ಕೊಂಡು ಮತ್ತು ಅದಕ್ಕೆ ಸ್ವಲ್ಪ ಒನ್ ಟೇಬಲ್ ಸ್ಪೂನಷ್ಟು ಗೀ ಆ್ಯಡ್ ಮಾಡಿಬಿಟ್ಟು ಸ್ಮ್ಯಾಶ್ ಮಾಡಿರೋ ಸ್ವೀಟ್ ಪೊಟೆಟೊನ ಆ್ಯಡ್ ಮಾಡಿ ನಮಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲನ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಬೆಲ್ಲನ ಕಡಿಮೆ ಆ್ಯಡ್ ಮಾಡಬೇಕು. ಸ್ವೀಟು ಆ್ಯಕ್ಚುಲಿ ಪೊಟ್ಯಾಟೊನೂ ಸ್ವೀಟ್ ಇರುತ್ತಲ್ವ, ಸೊ ಹಾಗೆ ನಿಮಗೆ ಎಷ್ಟು ಬೇಕೋ ಅಷ್ಟನ್ನ ಆ್ಯಡ್ ಮಾಡ್ಕೊಂಡ್ಬಿಟ್ಟು ಈ ಥರ ಅದನ್ನ ಫ್ರೈ ಮಾಡಿ ಎತ್ತಿಟ್ಕೊಂಡಿರೋ ದ್ರಾಕ್ಷಿ ಮತ್ತು ಬಾದಾಮಿನ ಸೇರಿಸ್ತಾ ಇದ್ದೀವಿ. ನೋಡಿ ಎಷ್ಟು ತುಂಬ ಸಿಂಪಲಾಗಿ ಚೆನ್ನಾಗಿ ಮೃದುವಾಗಿ ಬಂದಿತ್ತು, ಹಲ್ವ ಥರನೇ ಬಂದಿತ್ತು, ಫೀಲ್ ಹಲ್ವ ಥರ ಅನ್ನಿಸ್ತಾ ಇತ್ತು, ಬಟ್ ಚೆನ್ನಾಗಿ ಬಂದಿತ್ತು. ಮತ್ತು ಅದಾದ ನಂತರ ಇನ್ನೇನು ಬಾಕ್ಸಸ್ ಎಲ್ಲ ರೆಡಿ ಮಾಡಿಕೊಂಡೆ. ಟೈಮ್ ಹಾಗೆ ಹೋಯಿತು. ಸ್ಕೂಲಿಗೆ ಹೊರಡೋ ನನಗೆ ಮತ್ತು ತುಂಬ ಖುಷಿ ಆಯಿತು. ಯಾರೆಲ್ಲ ವಿಶ್ ಮಾಡಿದ್ದೀರೋ thank you so much. School ಮುಗಿಸ್ಕೊಂಡು ಬಂದೆ. ಬಂದಾದ ನಂತರ ನಾನಿಲ್ಲಿ ಸ್ವಲ್ಪ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ನನ್ನ ಬರ್ಡೇ ಔಟ್ಫಿಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇಲ್ಲಿ ನನ್ನ ಮನೆಗೆ ನಮ್ಮ ಮನೆಯವ್ರ ತಂಗಿ ಬಂದಿದ್ದರು. ಸಂಜೆ ಇನ್ನೇನು ಕಾಫಿ ಮಾಡ್ಕೊಂಡು ಕುಡಿದ್ವಿ, ಇಬ್ಬರು ಪಾಪು ಜೊತೆ ಆಟ ಆಡಿಕೊಂಡು ಕುತ್ಕೊಂಡಿದ್ವಿ.
ಹಾಯ್, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಅತ್ತೆ ಚಾನಲ್ಗೆ ನಾವು. ಪಾಪು ಜೊತೆ ಆಡ್ಕೊಂಡು ಸಂಜೆ ಹಾಗೆ ಹೋಯ್ತು. ನಮ್ಮ ಮನೆಯವರು ಬಂದರು. ಇನ್ನೇನು ಮಾರ್ನಿಂಗ್ ಪೂ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೆ, ಆಗಿರಲಿಲ್ಲ. ಸೊ ಹಾಗಾಗಿ ನಾನು ಸಂಜೆನೇ ಇನ್ನೇನು ದೇವಸ್ಥಾನಕ್ಕೆ ಹೋಗೋಣ, ಶನಿವಾರ ಆಗಿರೋದ್ರಿಂದ ನಾನು ಆಂಜನೇಯ ಟೆಂಪಲಿಗೆ ಬಂದೆ. ಆಂಜನೇಯ ದೇವಸ್ಥಾನದಲ್ಲಿ ಪ್ರಸಾದ ಕೊಟ್ಟಿದ್ದರು, ತಿನ್ಕೊಂಡು ದೇವ್ರನ್ನ ಭಕ್ತಿಯಿಂದ ತೇ ಕೇಳ್ಕೊಂಡು ಬಂದೆ. ನನ್ನ ಯೂಟ್ಯೂಬ್ ಚಾನಲ್ ಜರ್ನಿ ಸ್ಟಾರ್ಟ್ ಮಾಡಿದ್ದೀನಿ ಈ ವರ್ಷದಿಂದ. ನನ್ನ ಚೆನ್ನಾಗಿ ಯೂಟ್ಯೂಬ್ ಚಾನಲೆಲ್ಲ ಸಬ್ಸ್ಕ್ರೈಬರ್ ಆಗಲಿ ಅಂತ ಕೇಳ್ಕೊಂಡು ಬಂದೆ. ಮತ್ತು ಇಲ್ಲಿ ಬಂದುಬಿಟ್ಟು ಸಿಂಪಲಾಗಿ ಏನಾದರೂ ಸ್ನ್ಯಾಕ್ಸ್ ತಿನ್ಕೊಂಡು ಹೋಗೋಣ ಅಂತ ಆ ಮೂವರು ತಿನ್ಕೊಂಡ್ಬಿಟ್ಟು ಮನೆಗೆ ಹೊರಟ್ವಿ.
ಏನೋ ತಂದೆ ಎರಡು ಸಾಕಾ?
Happy birthday to you. Happy birthday to you. Happy birthday, happy birthday to you. ಮನೆಯವ್ರು ಕೇಕ್ ತೊಗೊಂಡು ಬಂದಿದ್ದರು, ಕೇಕ್ ಕಟ್ ಮಾಡಿ ಮಾಡಿದೆ. ಮತ್ತು ಡಿನ್ನರ್ಗೆ ಇಲ್ಲಿ ಬಂದುಬಿಟ್ಟು ನಾನು ಸಿಂಪಲ್ಲಾಗಿ ಚಿತ್ರಾನ್ನ ಮಾಡ್ಕೊಂಡಿದ್ವಿ. ಆಲ್ರೆಡಿ ಟೈಮ್ ಹಾಗೆ ಹೋಗಿತ್ತು. ಪಾಪ ನನ್ನ ಮಗ ಮಲ್ಕೊಂಡೇ ಬಿಟ್ಟಿದ್ದ. ಆ್ಯಕ್ಚುಲಿ ಕೇಕ್ ಕಟ್ಟಿಂಗ್ ಮಾಡೋ ಟೈಮಲ್ಲೂ ಅವ್ನು ಮಲಗಿ ಮಲಗಿಬಿಟ್ಟಿದ್ದ, ಎದ್ದೇಳಿಸಿರ್ಲಿಲ್ಲ. ಮತ್ತು ಅದಾದ ನಂತರ ನನ್ನ ಶನಿವಾರ ಆ ಥರ ಇತ್ತು ನನ್ನ ಬರ್ಡೇ ದಿನ. ಮತ್ತು ಮಾರ್ನಿಂಗ್ ಎದ್ದ ತಕ್ಷಣ ನನ್ನ ಮಗ ನೋಡಿ ಯಾವ ಥರ ಕೂತಿದ್ದಾನೆ. ಅಮ್ಮ ನನ್ನ ಯಾಕೆ ಎದ್ದೇಳಿಸ್ಲಿಲ್ಲ, ನನಗೆ ಕೇಕ್ ಬೇಕು ಅಂತ. ಮಾರ್ನಿಂಗ್ ನಾನು ಎದ್ದೇ ಇರಲಿಲ್ಲ, ಸಂಡೇ ಆಗಿರೋದ್ರಿಂದ ಸ್ವಲ್ಪ ಎದ್ದೇಳೋದು ಲೇಟ್ ಆಯಿತು. ಅವನು ಎದ್ದ ತಕ್ಷಣ ಕೇಕ್ ಬೇಕು ಅಂತ ಕೇಕ್ ಇಟ್ಕೊಂಡು ತಿನ್ಕೊಂಡು ಕೂತಿದ್ದಾನೆ ನೋಡಿ. ನಿಮ್ಮ ಮನೆಯಲ್ಲೂ ಈ ಥರ ಮಾಡ್ತಾರ ಮಕ್ಕಳು? ನನ್ನ ಮಗ ಈ ಥರ ಮಾಡ್ತಾನೆ ನೋಡಿ. ಅವನಿಗೆ ಕೇಕು ಅಂದರೆ ಈ ಥರ ಫ್ಲೇವರಲ್ಲಿ ಕೇಕು ಅಂದರೆ ತುಂಬ ಇಷ್ಟ. ಮಾರ್ನಿಂಗ್ ಆ್ಯಕ್ಚುಲಿ ಸಂಡೇ ಆಗಿರೋದ್ರಿಂದ ಸ್ವಲ್ಪ ಆಲ್ರೆಡಿ ಏಯ್ಟೇ ಆಗೋಗಿತ್ತು ಎದ್ದೆ ಬೆಳಗ್ಗೆ ಎದ್ದೇಳೋದು. ಅದಾದ ನಂತರ ನಾನಿಲ್ಲಿ ಸುಮ್ ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕ್ಕೊಂಡೆ, ಸ್ವಲ್ಪ ಬ ಬಟ್ಟೆ ಎಲ್ಲ ಇದ್ವು.
ನಾನಿಲ್ಲಿ ಮಾರ್ನಿಂಗ್ ಎದ್ದ ತಕ್ಷಣ ನನ್ನ ರುಟೀನ್ ಬಿಸಿನೀರು ಸ್ವಲ್ಪ ಕುಡಿ ಕುಡ್ದೇ ಕುಡಿತೀನಿ. ಮತ್ತು ಅದಾದ ನಂತರ ನನ್ನ ಮಗಂಗೆ ಸ್ವಲ್ಪ ಹಾಲು ಕೊಟ್ಟು, ಅವರಿಗೆಲ್ಲ ಹಾಲು ಕಾಫಿ ಎಲ್ಲ ಮಾಡಿಕೊಟ್ಟು ಸ್ವಲ್ಪ ಸಿಂಪಲಾಗಿ ಬ್ರೇಕ್ಫಾಸ್ಟ್ ಏನಾದರೂ ಮಾಡ್ಕೊಳೋಣ ಅಂತ ಇಲ್ಲಿ ಬದನೆಕಾಯಿ ಇತ್ತು, ಉದ್ದೊಂದು ಬದನೆಕಾಯಿದಲ್ಲಿ ವಾಂಗಿಬಾತು ಉಪ್ಪಿಟ್ಟಲ್ಲಿ ವಾಂಗಿಬಾತ್ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಬದನೆಕಾಯಿ ಎಲ್ಲ ಹಚ್ಕೊಂಡ್ಬಿಟ್ಟು ಎತ್ತಿಟ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ನಾನು ಒಗ್ಗರಣೆಗೆ ಒಂದು ಟೂ ಈರುಳ್ಳಿನ ಕಟ್ ಮಾಡ್ತಾಯಿದ್ದೀನಿ. ಟು ಈರುಳ್ಳಿನ ನಮಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೋಬೇಕು. ಆ್ಯಕ್ಚುಲಿ ನಾನು ಪ್ಲೈನ್ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಈ ಥರ ವಾಂಗಿಬಾತಲ್ಲಿ ವಾಂಗಿಬಾತ್ ಪೌಡರ್ ಯೂಸ್ ಮಾಡಿಬಿಟ್ಟು ವಾಂಗಿಬಾತ್ ಉಪ್ಪಿಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಅದು ಮಾಡೋದು ಬಂದುಬಿಟ್ಟು ನಾನಿಲ್ಲಿ ಒಂದು ಫ್ರೈ ಪ್ಯಾನ್ನ ಇಟ್ಟಿದ್ದೀನಿ. ಫ್ರೈ ಪ್ಯಾನಿಗೆ ಒಂದು ಸ್ವಲ್ಪ ಒಂದು ಫೋರ್ ಟು ಫೈವ್ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು ಮತ್ತು ಈರುಳ್ಳಿ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೊಂಡ ನಂತರ ನಾನಿಲ್ಲಿ ಖಾರಕ್ಕೆ ಸ್ವಲ್ಪ ಒಣಮೆಣ್ಸಿಕಾಯಿನ ಆ್ಯಡ್ ಮಾಡಿದ್ದೀನಿ. ಅದಾದ ನಂತರ ಸ್ವಲ್ಪ ಟೊಮೊಟೊ ಮತ್ತು ಹೆಚ್ಚಿಟ್ಕೊಂಡಿರೋ ಬದನೆಕಾಯಿನ ಆ್ಯಡ್ ಮಾಡಿ ಅದಕ್ಕೆ ನೀರು ಹಾಕ್ಬಿಟ್ಟು ಫ್ರೈ ಆಗ ಫ್ರೈ ಆಗೋಕ್ಕೆ ಇಟ್ಟಿದ್ದೀನಿ. ಮತ್ತು ಇಲ್ಲಿ ನಾನಿಲ್ಲಿ ಸಪ್ರೇಟಾಗಿ ರವೆನ ಹುರಿದು ಎತ್ತಿಟ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ವಾಂಗಿಬಾತ್ ಪೌಡ್ರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು three to four to table ಸ್ಪೂನಷ್ಟು ಆ್ಯಡ್ ಮಾಡ್ಕೋಬೇಕು. ಅದೇ ಅಲ್ವಾ ಮೇಯ್ನ್ ಫ್ಲೇವರ್ ಬಂದುಬಿಟ್ಟು ವಾಂಗಿಬಾತ್ ಪೌಡ್ರೇ ಅಲ್ವಾ. ಸೊ ಹಾಗಾಗಿ ನಾನು ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಆ್ಯಡ್ ಮಾಡಿ ನನಗೆ ಎಷ್ಟು ಗ್ಲಾಸ್ ಬೇಕು ಒಂದು ಫೋರ್ ಟು ಫೈವ್ ಗ್ಲಾಸಷ್ಟು ನೀರನ್ನ ಆ್ಯಡ್ ಮಾಡಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿ ಸ್ವಲ್ಪ ಹೊತ್ತು ಬಾಯ್ಲ್ ಆಗಕ್ಕೆ ಬಿಟ್ಟಿದ್ದೀನಿ. ಅದಕ್ಕೆ ಈಗ ನಾನಿಲ್ಲಿ ಸ್ವಲ್ಪ ಚಟ್ನಿನ ರುಬ್ಬಿಟ್ಕೊಂಡೆ. ಮತ್ತು ಇಲ್ಲಿ ರವೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾ ಆ್ಯಕ್ಚುಲಿ ಇದು ಬಂದುಬಿಟ್ಟು ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ವಾಂಗಿಬಾತ್ ಉಪ್ಪಿಟ್ಟು ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಇದು ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತಿಲ್ಲಿ ನಾನಿಲ್ಲಿ ಬ್ರೇಕ್ಫಾಸ್ಟ್ ಹಾಗೆ ಹೋಯಿತು. ಮತ್ತು ಲಂಚಿಗೆ ಏನಾದರೂ ಪ್ರಿಪೇರ್ ಮಾಡ್ಕೋಬೇಕಲ್ವ, ಸೊ ಹಾಗಾಗಿ ನಾನಿಲ್ಲಿ ಲಂಚಿಗೆ ಬಂದುಬಿಟ್ಟು ಮೊಸಪ್ಪು ಮಾಡ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ಹಾಗೆ ವಾಂಗಿಬಾತಿನ ಸಂಡೇ ಆಗಿರೋದ್ರಿಂದ ಸ್ವಲ್ಪ ಫ್ರೀ ಇದ್ವಲ್ಲ, ಅಕ್ಕ ಎಲ್ಲ ಇದ್ವಲ್ಲ, ಸೊ ಹಾಗಾಗಿ ಅವರಿಗೆ ನಾನಿಲ್ಲಿ ಹೀರೆಕಾಯ್ದು ಬೊ ಬಜ್ಜಿ ಮಾಡ್ಕೊತಾ ಇದ್ದೀನಿ. ಹೀರೆಕಾಯಿ ಎಲ್ಲ ಹಚ್ಚಿಟ್ಕೊಂಡು ಅದಕ್ಕೆ ನಾನಿಲ್ಲಿ ಬಂದುಬಿಟ್ಟು ಕಡಲೆ ಹಿಟ್ಟು ಆ್ಯಡ್ ಮಾಡಿ ಸ್ವಲ್ಪ ಕಾಂದು ನಾನು ಪೌಡ್ರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತಿಲ್ಲಿ ನಾನು ಇಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ ಮತ್ತು ನೀರು ಹಾಕ್ಬಿಟ್ಟು ನಮಗೆ ಎಷ್ಟು ಬೇಕೋ ಸ್ವಲ್ಪ ಗಟ್ಟಿಯಾಗಿ ಕಲಸ್ಕೋಬೇಕು. ತುಂಬ ತೆಳ್ಳಾಗಿ ಕಲಸ್ಕೋಬಾರ್ದು. ನಾನೇನೆಂದರೆ ಗಟ್ಟಿಗೆ ಕಲಸ್ಕೊತೀನಿ. ಮತ್ತು ನಾನಿಲ್ಲಿ ಅಡುಗೆ ಸೋಡಾನ ಆ್ಯಡ್ ಮಾಡಿದ್ದೀನಿ. ಅಡುಗೆ ಸೋಡಾನ ಆ್ಯಡ್ ಮಾಡಿಕೊಂಡ್ರೆ ನಮಗೆ ಬಜ್ಜಿ ಅನ್ನೋದು ಚೆನ್ನಾಗಿ ಬರೋದು. ನಾನಿಲ್ಲಿ ಕಾದಿರೋ ಆಯಿಲ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಕಾದಿರೋ ಆಯಿಲ್ ಹಾಕೊಳೋದ್ರಿಂದ ತುಂಬ ಮೃದುವಾಗಿ ಬರುತ್ತೆ. ಸೊ ಹಾಗಾಗಿ ನಾನು ಆ ಥರ ಹಾಕ್ಕೊಂಡು ಇಲ್ಲಿ ಬಜ್ಜಿನ ನಾನಿಲ್ಲಿ ಎಣ್ಣೆಗೆ ತೇಲಿಸ್ಕೊಂಡು ರೆಡಿ ಆಗೋಯ್ತು, ಎತ್ತಿಟ್ಕೊತಾ ಇದ್ದೆ. ತುಂಬ ಚೆನ್ನಾಗಿತ್ತು ಹೀರೆಕಾಯಿ ಬಜ್ಜಿ. ಆ್ಯಕ್ಚುಲಿ ತುಂಬ ಹೆಲ್ತಿಗೆ ಒಳ್ಳೇದಲ್ವ, ಸೊ ಹಾಗಾಗಿ ನಾನು ಹೀರೆಕಾಯಿನ ಬಜ್ಜಿನ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಉಪ್ಪಿಟ್ಟಿನ ಜೊತೆಗೆ ನೆಂಚ್ಕೊಳಕ್ಕೆ ಬಜ್ಜಿ ಈ ಥರ ತುಂಬ ಚೆನ್ನಾಗಿತ್ತು ವಾಂಗಿಬಾತ್ ಉಪ್ಪಿಟ್ಟು. ಇವತ್ತು ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಇನ್ನೇನು ನನ್ನ ಕೆಲಸ ಎಲ್ಲ ಮುಗಿಸ್ಕೊಳೋಣ ಅಂತ. ಸಂಡೇ ಬಂದುಬಿಟ್ರೆ ಕ್ಲೀನಿಂಗು ಎಲ್ಲ ಮಾಡ್ಕೋಬೇಕಲ್ವ, ಸ್ವಲ್ಪ ಅಕ್ಕನ ಮನೆಗೆ ಹೋಗಬೇಕಿತ್ತು. ಸೊ ಹಾಗಾಗಿ ಎಲ್ಲ ಬೇಗ ಬೇಗ ಎಲ್ಲ ಕ್ಲೀನಿಂಗ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಎದ್ದಿದ್ದು ಲೇಟಾಗೋಯ್ತು, ತಿಂಡಿನೇ ಎಲ್ಲ ಮಾಡ್ಕೊಂಡು ಹೊರಡೋಷ್ಟೊತ್ತಿಗೆ ಟೆನ್ ಲೆವೆನ್ನೇ ಆಗೋಯ್ತು. ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಕೆಲಸ ಮುಗಿಸ್ಕೊಂಡು ಹೋದ್ರೇ, ಇಲ್ಲಾಂದರೆ ನಾನು ಮಾರ್ನಿಂಗ್ ಸಹ ಮಂಡೇ ಎಲ್ಲ ಪೂಜೆ ಎಲ್ಲ ಮುಗಿಸ್ ಪೂಜೆ ಎಲ್ಲ ಮಾಡಬೇಕಲ್ಲ. ಸೊ ಹಾಗಾಗಿ ಸಂಡೇನೇ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ ನೀಟಾಗೆಲ್ಲವ. ನೆನ್ನೆಲ್ಲ ನಾನು ಗ್ಯಾಸಲ್ಲೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ, ಕೌಂಟ್ರ್ ಟಾಪ್ ಟಾಪ್ ಎಲ್ಲವ. ಪಾತ್ರೆ ನೋಡಿ ಎಷ್ಟೊಂದಿದೆ, ಯಾವಾಗ ತೊಳೆಯೋದು ನೋಡಿ. ಫಸ್ಟ್ ಇದೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ನಿಧಾನಕ್ಕೆ ಪಾತ್ರೆ ಎಲ್ಲ ತೊಳ್ಕೊಂಡ್ಬಿಟ್ರೆ ಹಾಗೆ ಹೋಗುತ್ತೆ. ನಾನೆಲ್ಲ ಒರೆಸ್ಕೊತಾ ಇದ್ದೀನಿ ಎತ್ತಿಟ್ಕೊಂಡು. ಮತ್ತು ಎಲ್ಲ ಗ್ಯಾಸೆಲ್ಲ ನೀಟಾಗಿ ತೊಳ್ಕೊಬೇಕು, ತೊಳ್ಕೊಂಡ್ರೆ ಕ್ಲೀನ್ ಆಗೇ ಹೋಯ್ತು. ಇಲ್ಲಿ ನಮ್ಮ ಮನೆ ಏನಂದರೆ ಅಕ್ಕ ಬ ಬನ್ನಿ ಅಂತ ಹೇಳಿದರು. ನಮ್ಮ ನಮ್ಮ ಮನೆಯವ್ರ ತಂಗಿ ಬಂದಿದ್ರಲ್ಲ, ಅವರಿಗೆ ಸ್ಪೆಷಲಾಗಿ ಏನಾದರೂ ಮಾಡೋಣ ಅಂತ ಕರೆದಿದ್ರು. ಸೊ ಹಾಗಾಗಿ ನಾನು ನಾವು ಹೊರಡೋಣ ಅಂತ ಬೇಗ ಎಲ್ಲ ನನ್ನ ಕೆಲಸ ಎಲ್ಲ ಮಾಡ್ಕೊತಾ ಇದ್ದೀನಿ. ನೆಲ ಎಲ್ಲ ಒರೆಸ್ಕೊಂಡ್ಬಿಡೋಣ ಅಂತ ಕಸ ಎಲ್ಲ ಗುಡಿಸ್ಕೊಂಡು, ಸಂಡೇ ಅಲ್ವಾ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಳ್ಳೇಬೇಕು, ಇಲ್ಲ ಅಂದರೆ ಆ ಕೆಲಸ ಹಾಗೇ ಹಾಗೇ ಬಿದ್ದು ಹಾಗೇ ಇರುತ್ತೆ, ಮತ್ತು ನನಗೆ ಫ್ರೀ ಆಗೋದೇ ಇಲ್ಲ. ಸಂಡೇ ಸ್ವಲ್ಪ ನೀಟಾಗಿ ಎಲ್ಲ ಡೀಪ್ ಕ್ಲೀನಿಂಗ್ ಮಾಡ್ಕೊಂಡ್ಬಿಡ್ತೀನಿ. ಕಸ ಎಲ್ಲ ಗುಡಿಸ್ಕೊಂಡ ನಂತರ ನಾನಿಲ್ಲಿ ಮಾಪ್ನ ಹಾಕ್ಕೊತಾ ಇದ್ದೀನಿ. ನಾನೇನು ಮಾಡ್ತೀನಿ ಅಂದರೆ ಚೆನ್ನಾಗಿ ನೀರು ಬಿಟ್ಟಿರ್ತೀನಿ ತೊಳಿಬೇಕಾದ್ರೆ, ಅದು ಒಂದೇ ನಯ. ಎಷ್ಟು ಸತಿ ಮಾಪ್ ಹಿಂಡ್ಕೊಂಡು ಒರೆಸ್ಕೊಂಡ್ರೂ ಡ್ರೈ ಆಗೋದೇ ಇಲ್ಲ. ಮತ್ತು ಅದಾದ ನಂತರ ಇನ್ನೇನು ಸ್ಕೂ ಕೆಲಸ ಎಲ್ಲ ಆಗೋಯ್ತು. ಅಕ್ಕನ ಮನೆಗೆ ಹೊರಟ್ವಿ, ನಾನು ಮತ್ತು ಅಕ್ಕ. ನಮ್ಮ ಮನೆಯವ್ರವ್ರ ಅಕ್ಕರ ಮನೆಗೆ ಹೊರಟ್ವಿ. ಅಲ್ಲಿಗೆ ಬಂದ್ವಿ. ಅವರು ಸ್ಪೆಷಲಾಗಿ ಕರ್ಜಿಕಾಯಿ ಮಾಡೋಣ ಅಂತ ಎಲ್ಲ ಅದಕ್ಕೆ ಪೌಡರೆಲ್ಲ ರೆಡಿ ಮಾಡಿ ಇಟ್ಟಿದ್ದರು. ನಾವು ಬೇಗನೆ ಬರ್ತೀವಿ ಅಂತ ಅಂತ ಹೇಳಿದ್ವಿ. ಪಾಪ ಬರೋ ಅಷ್ಟೊತ್ತಿಗೆಲ್ಲ ರೆಡಿ ಮಾಡ್ಕೊಂಡಿದ್ರು ಅವರು.
ಬರೀ ಉಂಡೆ ಮಾಡೋದು ಮಾತ್ರ ಆಗ್ತಾ ಇದೆ ಸಂಧ್ಯಾ.
ಬೇಗನೆ ಬರ್ತೀವಿ ಅಂತ. ನಂದು ನಾವು ನಂದು ಕೆಲಸ ಎಲ್ಲ ಆಗೋಷ್ಟೊತ್ತಿಗೆ ಲೇಟೇ ಆಗೋಯ್ತಲ್ಲ, ಸೊ ಹಾಗಾಗಿ ಪಾಪ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ನಾವು ಹೋದಾದ್ಮೇಲೆ ನಾವು ಸ್ವಲ್ಪ ಎಲ್ಪ್ ಮಾಡಿಕೊಟ್ವಿ ಮಾಡೋದಕ್ಕೆ. ಪಾಪ ಸ್ವಲ್ಪ ಒಬ್ಬರ ಕೈಲೇ ಆಗೋಲ್ಲಲ್ಲ, ಸೊ ಹಾಗಾಗಿ ಎಲ್ಲ ಉಂಡೆ ಎಲ್ಲ ಮಾಡಿಬಿಟ್ಟು ಎತ್ತಿಟ್ಟು ಮತ್ತೆ ಕಾಫಿ ಮಾಡಿತ್ತು ಅಕ್ಕ. ಕಾಫಿ ಕುಡಿದ್ಬಿಟ್ಟು ಹಾಗೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ಕೊಂಡು ಮೂವರೂ ಸ್ಟಾರ್ಟ್ ಮಾಡಿದ್ವಿ.
ನಾನು ಇಲ್ಲೆಲ್ಲ ಹೊಸ್ದುಬಿಟ್ಟು ಹಾಕ್ತಾಯಿದ್ದೀನಿ ಕರ್ಜಿಕಾಯಿ. ಆ್ಯಕ್ಚುಲಿ ನನಗಂತೂ ಮಾಡೋಕ್ಕೆ ಬರಲ್ಲ ಬಿಡಿ, ಅಕ್ಕ ಮಾಡೋದನ್ನ ನಾನು ಕಲಿತಾ ಇದ್ದೀನಿ, ಹಾಗೆ ಯಾವ ರೀತಿ ಮಾಡೋದು ಅಂತ ನೋಡ್ಕೊತಾ ಇದ್ದೀನಿ. ಅಕ್ಕ ಮಾಡಿ ಮಾಡಿ ಹಾಕ್ತಾಯಿದ್ರು. ಅಕ್ಕ ಎಲ್ಲವ ಇದು ರೆಡಿ ಬರುತ್ತಲ್ವ ಕರ್ಜಿಕಾಯಿ ಮಾಡೋದು, ಅದರಲ್ಲೇ ಈ ಥರ ಹಾಕ್ಬಿಟ್ಟು ಅದಕ್ಕೆ ಒಂದು ಟೇ ಒನ್ ಟೂ ಟೇಬಲ್ ಸ್ಪೂನಷ್ಟು ಪೌಡರ್ನ ಹಾಕಿ ನೋಡಿ ಯಾವ ರೀತಿ ಮಾಡ್ತಾರೆ ಅವರು ಅಂತ. ಬಟ್ ಕರ್ಜಿಕಾಯಿ ಮಾತ್ರ ತುಂಬ ಚೆನ್ನಾಗಿತ್ತು. ಅಕ್ಕ ಸಖತ್ತಾಗಿ ಮಾಡಿದರು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬಟ್ ನಾನು ಯಾವ ಯಾವಾಗ ಆ ರೀತಿ ಮಾಡೋದು ಕಲಿತೀನೋ ಗೊತ್ತಿಲ್ಲ. ಎಲ್ಲ ಅಡುಗೆ ಮಾಡೋದು ಕಲ್ತಿದ್ದೀನಿ, ಬಟ್ ಕರ್ಜಿಕಾಯಿ ಅಂತೂ ಮಾಡೋಕ್ಕಂತೂ ಬರಲ್ಲ ಬಿಡಿ. ಒಬ್ಬಟ್ಟೆಲ್ಲ ಮಾಡ್ತೀನಿ, ಈ ಥರ ಅಂತೂ ಮಾಡಲ್ಲ. ನೋಡಿ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರಲ್ವ, ಚೆನ್ನಾಗಿ ಕಾಣ್ತೈತೆ ಕರ್ಜಿಕಾಯಿದು ಬಂದುಬಿಟ್ಟು. ನಾನು ನೋಡಿರೆ ನಾನು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದಕ್ಕೆ ಹಾಕೋಕ್ಕೆ ನನಗೆ ಎಲ್ಲಿ ಸಹ ಸೈಡಲ್ಲೆಲ್ಲ ಹೋಗುತ್ತಾ, ಅದು ಮತ್ತೆ ಕ್ಲೋಸ್ ಮಾಡಿರೆ ಎಲ್ಲ ಆಚೆ ಎಲ್ಲ ಬಂದುಬಿಡುತ್ತಲ್ಲ, ನಿಧಾನವಾಗಿ ಮಾಡ್ತಾಯಿದ್ದೀನಿ. ಬಟ್ ಓಕೆ, ಈ ಥರ ಈ ಥರದ್ರಲ್ಲಿ ಮಾಡೋದ್ರಿಂದ ಚೆನ್ನಾಗಿ ಬರುತ್ತೆ. ನಾವು ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ.
ಏ ಹಿಂಗೆ ತೋರಿಸು. ಹಾಂ,
ನಾನು ನೋಡಿ ಮಾಡಿದೆ, ಚೆನ್ನಾಗಿ ಬಂತು.
ಮಾಡಿದೆ ಮಾಡಿದೆ.
ಹೇಳ್ತಾ ಇದ್ದೆ ಅಕ್ಕಂಗೆ, ನಾನು ನಾನು ಎಂದೂ ಟ್ರೈ ಮಾಡಲಿಲ್ಲ, ಚೆನ್ನಾಗಿ ಬಂತು ಇವತ್ತು. ಬಟ್ ಯಾವಾಗಾದ್ರೂ ಅಮ್ಮ ಅಮ್ಮರು ಮಾಡ್ಬೇಕಾದ್ರೆ ಸುಮ್ಮನೆ ಮಾಡ್ತಾಯಿದ್ದೆ ಕೈಯಲ್ಲಿ, ಅದು ಹೆಂಗೆಂಗೋ ಹೋಗ್ಬಿಟ್ಟು ಹೆಂಗೆಂಗೋ ಹೋಗೋದು, ಅದು ಆಗ್ತಾನೆ ಇರಲಿಲ್ಲ ನಮ್ಮಮ್ಮ. ಬಟ್ ನಾನಿನ್ನೂ ಕಲ್ತಿಲ್ಲ. ಇದರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ಕಲಿತೆ ಅಕ್ಕ ಮಾಡಿದ್ದು ನೋಡಿ. ಮೂವರು ಮಾಡ್ಕೊತಾ ಇದ್ವಿ.
ಇವಾಗ ಇದಾಗಿದೆ.
ಒಂದು ಟೂ ಅವರೇ ಹಿಡೀತು ಪಾಪ ಕರ್ಜಿಕಾಯಿ ಎಲ್ಲ ಮಾಡ್ಕೊಂಡು ಫಿನಿಶ್ ಮಾಡೋ ಅಷ್ಟೊತ್ತಿಗೆ.
ಇದನ್ನ ಇದಾಗೋಗ್ಬಿಟ್ಟಿದೆ ಇವಾಗ. ಕರಿ
ನಾವು ಅಲ್ಲಿ ಮುಗಿಸ್ಕೊಂಡು ಮನೆಗೆ ಲೇಟ್ ಆಯಿತು ಬರೋ ಅಷ್ಟೊತ್ತಿಗೆ, ಒಂದು ಫೋರ್ ಏನೋ ಆಗೋಯಿತು.
ಸಾಕಾ, ಆಫ್ ಮಾಡ್ಲಾ?
ಬೆಳಗ್ಗೆ ಟ್ವೆಲ್ಲಿಗೆ ಹೊರಟ್ವಿ, ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆ ನಾವು ಹೊರಟ್ವಿ. ಬರೋ ಅಷ್ಟೊತ್ತಿಗೆ ಒಂದು ಫೋರೇ ಆಗೋಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕರ್ಜಿಕಾಯಿ, ಬಾಯಲ್ಲೇ ನೀರು ಬರುತ್ತೆ. ತಿನ್ಕೊಂಡು ಒಂದು ತ್ರೀ ಫೋರು. ಮತ್ತು ಇನ್ನೇನು ಮನೆಗೆ ಬಂದ್ವಿ, ಅಲ್ಲೇ ಜಾಸ್ತಿ ಹೊತ್ತಿದ್ವಿ, ಒಂದು ಫೋರು ಫೋರ್ ತರ್ಟಿ ಏನೋ ಆಯಿತು. ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಸಂಜೆ ನೈಟ್ ಆಗೇ ಹೋಯಿತು. ಅವನಿಗೇನಾದರೂ ಎಗ್ಗದೇನಾದರೂ ಮಾಡಿಕೊಡೋಣ ಅಂತ ಅವನಿಗೆ ಆಮ್ಲೆಟ್ ಮಾಡಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಹಾಫಷ್ಟು ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ, ಮತ್ತು ಇಲ್ಲಿ ಫೋರ್ ಎಗ್ ಆ್ಯಡ್ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಗರಂ ಮಸಾಲ ಟೇಸ್ಟಿಗೆ, ಮತ್ತು ಇಲ್ಲಿ ಖಾರಕ್ಕೆ ನಾನಿಲ್ಲಿ ಖಾರದ ಪುಡಿ ಆ್ಯಡ್ ಮಾಡಿಬಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಅದಾದ ನಂತರ ಅವನಿಗೆ ಹಾಕೊಟ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಹಾಕೋಬೇಕು. ಇಲ್ಲಿ ಆಮ್ಲೆಟ್ನ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಏನಂದರೆ ನಾವಿಲ್ಲಿ ಯಾವ ಥರ ಯಾವ ಶೇಪಲ್ಲಿ ಹಾಕ್ಕೊಂಡ್ರು ಆಮ್ಲೆಟ್ ಅನ್ನೋದು ಚೆನ್ನಾಗಿ ಬರುತ್ತೆ, ರಿಸ್ಕ್ ಇಲ್ಲ. ಬಟ್ ಇದು ತುಂಬ ಬೇಗ ಆಗುವಂಥ ಫುಡ್ ಇದು. ನಾನು ಸಂಡೇ ಅಲ್ವಾ, ಸೊ ಹಾಗಾಗಿ ಅವನಿಗೆ ಮಾಡಿಕೊಡ್ತಾ ಇದ್ದೀನಿ. ಹೆಲ್ತಿ ಫುಡ್ ಅಲ್ವಾ, ನಾವಂತೂ ತಿನ್ನೋಲ್ಲ ಅಂತ ಮಕ್ಳಿಗಾದರೂ ಮಾಡಿಕೊಡ್ಬೇಕಲ್ಲ, ಸೊ ಹಾಗಾಗಿ ಅವನಿಗೆ ಮಾಡ್ತಾಯಿದ್ದೀನಿ. ಇನ್ನೇನು ಇದ್ದಿದ್ದು ಲಾಸ್ಟ್ ಒನ್ ಹಾಕ್ಬಿಟ್ಟು ನನ್ನ ತಂಗಿಗೂ ಸ್ವಲ್ಪ ಕೊಟ್ಟು ಅವಳಿಗೂ ಒಂದು ಕೊಟ್ಬಿಟ್ಟು ಚೆನ್ನಾಗಿದೆ ಅಂತ ಹೇಳಿಳು. ಅಮ್ಮ ಚೆನ್ನಾಗಿದೆ ಅಂತ ಹೇಳ್ದ ನನ್ನ ಮಗ. ಅವನೇನಾದರೂ ಚೆನ್ನಾಗಿದ್ರೇ ತಿನ್ನೋದು, ಇಲ್ಲಾಂದರೆ ಅಮ್ಮ ಚೆನ್ನಾಗಿಲ್ಲ ಹೋಗು, ಚೆನ್ನಾಗಿ ಮಾಡಿಲ್ಲ ಅಂತ ಅಂತಾನೆ. ನನಗೆ ಆ್ಯಕ್ಚುಲಿ ಆಮ್ಲೆಟ್ ಎಲ್ಲ ಬರೋಲ್ಲಲ್ವ, ನಾನು ಹೊಸ್ದಾಗಿ ಕಲಿತಾ ಇರೋದು ಅವನಿಗೋಸ್ಕರ. ಇವತ್ತು ಡಿನ್ನರ್ಗೆ ಸಿಂಪಲಾಗಿ ಇನ್ನೇನು ಮಾರ್ನಿಂಗೇ ಮೊಸಪ್ಪು ಮಾಡಿಕೋಯಿದ್ದೆ, ಅದು ಹಾಗೇ ಇತ್ತು, ಖಾಲಿನೇ ಆಗೋಗಿರಲಿಲ್ಲ. ಇನ್ನೇನು ಅದಕ್ಕೆ ಸ್ವಲ್ಪ ರೊಟ್ಟಿನೋ ಚಪಾತಿ ಏನಾದರೂ ಮಾಡ್ಕೊಳೋಣ ಅಂತ ಇವಾಗ ಅವನಿಗೆ ಹಾಕ್ಕೊಟ್ಬಿಟ್ರೆ ಅವನಂತೂ ಬಿಡಿ ತಿನ್ನೋದೇ ಇಲ್ಲ, ಇಷ್ಟಕ್ಕೆ ಸುಸ್ತಾಗಿ ಹೋಗ್ಬಿಡ್ತಾನೆ. ನಮಗೇನಾದರೂ ಸಿಂಪಲಾಗಿ ರೊಟ್ಟಿನೋ ಚಪಾತಿ ಏನಾದರೂ ಹಾಕ್ಕೊಂಬಿಡೋಣ ಅಂತ ಅವನಿಗೆ ಮಿಕ್ಕಿದ್ದು ಹಾಕ್ಕೊಟ್ಬಿಟ್ಟು ನನ್ನ ತಂಗಿಗೂ ಹಾಕ್ಕೊಡ್ತಾ ಇದ್ದೀನಿ. ಅವಳು ಬಂದಳು, ಅವಳು ಚೆನ್ನಾಗಿದೆ ಟೇಸ್ಟು ಅಂತ ಹೇಳಿಳು. ಆಮ್ಲೆಟ್ ಬಂದುಬಿಟ್ಟು ಈ ಥರ ಸಿಂಪಲಾಗಿ ಹಾಕ್ಕೊಂಡ್ರೆ ಸಿಂಪಲಾಗೂ ಆಗುತ್ತೆ, ಬೇಗನೂ ಆಗೋಗುತ್ತೆ, ಚೆನ್ನಾಗಿರುತ್ತೆ ಒಂಥರ ತಿನ್ನೋದಕ್ಕೂ ಅಂತ. ನಾನು ಟೇಸ್ಟ್ ಮಾಡಿಲ್ಲ, ನನ್ನ ತಂಗಿ ಹೇಳ್ತಾಯಿದ್ದು ಚೆನ್ನಾಗಿರುತ್ತೆ. ಇದು ನನ್ನ ಸಂಡೇ ಮತ್ತು ಸ್ಯಾಟರ್ಡೇ ವ್ಲಾಗ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.